ಇರಲಿ ಇರಲಿ, ಮುಂದೆ ಹೋಗಿ ನೋಡಿ. ಒಂದೊಮ್ಮೆ ಹೀಗೆ ದಪ್ಪನೇ ಎನ್ನುವ ಭ್ರಮೆ. ಫಲ ಫಲ ರಕ್ಷಕರೇ, ಫಲ.
ಸಂತಾಪ ಪೂರಿತ ಏನೆವ ಈ ಹಠ ಸಮರಸ ಹಸ ಅನುಚಿತ ಭರತ ಕಂಠ ಪ್ರಳಯದಿಂದ ಲಾಭ ಯಾರಿಗೋ, ಲಾಭ ಯಾರಿಗೋ.
Southern range D I G ಆದ ಪುರ್ಲಂಗ ಸಾಹೇಬ್ರೆ ಆ, ಮತ್ತು ನಮ್ಮದು ಸಹ ಉದ್ಯೋಗಿಗಳಾದ ತಮ್ಮಯ್ಯ ಅವರು ಮತ್ತು ವೆಂಕಟೇಶ್ ನಾಯ್ಡು ಅವರು ಮತ್ತು ಎ ಎಸ್ ಪಿ ಶಾಲು ಅವರೇ ಮತ್ತು ಡಿ ಎಸ್ ಪಿ ಆದ ರವಿ ಮತ್ತು ಪಾಲಾಕ್ಷ ಅವರೇ ಮತ್ತು ಪ್ರಸನ್ನ ಅವರೇ ಮತ್ತು ನಮ್ಮ ಉದ ಉದ್ದೇಶ್ ಅವರೇ, ನಿಮಗೆಲ್ಲ ಮತ್ತು ಮಾಧ್ಯಮ ಮಿತ್ರರೇ, ತುಂಬ ಇಂಪಾರ್ಟೆಂಟ್ ಆಗಿ ಈಗ ಇವತ್ತು ವೀಕ್ಷಣೆ ಮಾಡಕ್ಕೆ ಬಂದ್ರೆ ನಿಮ್ಗೆಲ್ಲರಿಗೂ ಸ್ವಾಗತ ನಮ್ಮ ಕಡೆಯಿಂದ.
ನೀವು ಹಾಸನದವ್ರು ನೆಟ್ಗೆ ಹೇಳ್ಕೊಡಕ್ ಹಾಕಿಲ್ವಾ?
ಆ, ಸಾಹೇಬ್ರು ಹೇಳಿದಂಗೆ ನಾವು ಹಳ್ಳಿ ಕಡೆ ಬೆಳೆದವರೆಲ್ಲ, ಸೊ ನಮ್ಗೆ ನಾಟಕ ಅಂತ ಹೇಳಿದ ತಕ್ಷಣ ನಮ್ಗೆ ಅಷ್ಟೊಂದು ಗೊತ್ತಾಗಿರ್ಲಿಲ್ಲ, ಏನಕ್ಕೆ ಅಂತ ಫಸ್ಟ್ ಗೊತ್ತಾಗಿರ್ಲಿಲ್ಲ. ಅವಾಗ ಸಾಹೇಬ್ರೆ ನಮ್ಗೆ ಹೇಳ್ಕೊಟ್ರು, ಇಲ್ಲಲ್ಲ ನಮ್ಮ ಹಳ್ಳಿ ಕಡೆ ಇದು ಮಾಡ್ತಾರೆ, ಊರ್ ಹಬ್ಬ ಇಲ್ಲ ಊರ್ ವಿಶೇಷ ಇರುವಾಗ ನಾವೆಲ್ಲ ಡ್ರಾಮಾ ಮಾಡ್ತೀವಿ ಅಂತ. ತಮ್ಗಿಂತ ಹೆಚ್ಚಿನ ಕ್ಯೂರಿಯಾಸಿಟಿಯಲ್ಲಿ ನಾವಂತೂ ಬಂದಿದ್ದೀನಿ ಇವತ್ತು. ಇವತ್ತು ಪೂರ್ತಿ ಕೂತ್ಕೋಬೇಕು, ನಿಮ್ ಜೊತೆಗೆ ಇದನ್ನ ಎಂಜಾಯ್ ಮಾಡ್ಬೇಕು ಅಂತ ನಾವು ಬಂದಿದ್ವಿ. ಇದರಲ್ಲಿ ಏನಂತಂದ್ರೆ, ಆ, ನಮ್ಗೆ ಎಲ್ಲರಿಗೂ ಗೊತ್ತಿದ್ದಂಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ನಮ್ಗೆ ಕೆಲಸ ಮಾಡೋಗೆ ಸಾಕಷ್ಟು ಟೈಮ್ ಇರಲ್ಲ, ಜಾಸ್ತಿ ಟೈಮ್ ಕೆಲಸ ಅಲ್ಲಿ ಹೋಗುತ್ತೆ. ಆದ್ರೂ ನಮ್ಮ ಹೊಳೆ ನರಸೀಪುರ ವೃತ್ತ ಸರ್ಕಲ್ ಇನ್ಸ್ಪೆಕ್ಟರ್ ಆದ ಪ್ರದೀಪ್ ಅವರು ತುಂಬಾ ಶ್ರಮ ಪಟ್ಟು ಕಳೆದ ಮೂರ್ ನಾಲ್ಕು ತಿಂಗಳಿಂದ ಒಂದ್ ತಾಸು ಎರಡ್ ತಾಸು ಅಂತ ಏನೇನೋ ಒಂದು ಅವರ್ ಟೂ ಅವರ್ಸ್ ಗ್ಯಾಪ್ ಅಲ್ಲಿ ಏನು ಸಿಗುತ್ತೆ ಅದನ್ನು ಸಹ ಪ್ರಾಕ್ಟೀಸ್ ಮಾಡಿ ಇವತ್ತು ಮಾಡಿದ್ದಾರೆ. ಮತ್ತೆ ಅದೇ ರೀತಿಯಲ್ಲಿ ಸಿಬ್ಬಂದಿ ನಮ್ಮ ಕಾನ್ಸ್ಟೇಬಲ್ ಈಗ ಲಾಸ್ಟ್ ಸಿಕ್ಸ್ ಮಂತ್ಸ್ ಅಲ್ಲಿ ತಮ್ಗೆಲ್ಲ ಗೊತ್ತಿದ್ದಂಗೆ ನಮ್ಗೆ ಭಾರಿ ಬಂದೋಬಸ್ತ್ ಆಯ್ತು. ಆದ್ರೂ ಸಹ ಆ ಟೈಮಲ್ಲಿ ಟೈಮನ್ನು ಹುಡುಕಿ ಒಂದು ಒನ್ ಅವರ್ ಟೂ ಅವರ್ ಮಾಡಿ ಇವತ್ತು ಈ ಡ್ರಾಮಾನ ಪ್ರಿಪೇರ್ ಮಾಡಿದ್ದಾರೆ. ಸೊ ಅವ್ರಿಗೆಲ್ಲ ಒಳ್ಳೇದಾಗ್ಲಿ ಅಂತ ನನ್ನ ಪರವಾಗಿ ತಮ್ಮ ಪರವಾಗಿ ಅವ್ರಿಗೆ ವಿಶ್ ಮಾಡ್ತಾ ಇದ್ದೀನಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ. ಆ, ತಮ್ಮ ಜೊತೆಗೆ ಇವತ್ತು ನಾವು ಈ ನಾಟಕ ನೋಡಕ್ ಬಂದಿದ್ದೀವಿ. ಸೊ ಎಲ್ಲರಿಗೂ ಒಳ್ಳೇದಾಗ್ಲಿ. ನಿಮ್ಗೆಲ್ಲರಿಗೂ ಆ, ಇಲಾಖೆ ವತಿಯಿಂದ ಮತ್ತು ವೈಯಕ್ತಿಕವಾಗಿ ಮಕರ ಸಂಕ್ರಾಂತಿ ಶುಭಾಶಯಗಳು. ಒಳ್ಳೇದಾಗ್ಲಿ.
ಮೋಹನ ಮುರುಳಿ ಗಾನವಾಗಿ ಭಾಮಿನಿ ರುಕ್ಮಿಣಿ ಪಾರಿನ ಮನದಿ ಮೋಹನ ಮುರುಳಿ ಗಾನವಾಹಿನಿ. ಮೃದು ಮಂದಾದರ ಸುಮಧುರ ಭಾಷಿಣಿ ಮಾಧವ ಹೃದಯ ಮಹದಾನಂದ ರೂಪಿಣಿ.
ಹೊಳೆ ನರಸೀಪುರ, ವಿಶೇಷವಾಗಿ ಹೊಳೆ ನರಸೀಪುರ ಸರ್ಕಲ್ನ ಅಧಿಕಾರಿಗಳು, ಸರ್ಕಲ್ ಇನ್ಸ್ಪೆಕ್ಟರ್ ಪ್ರದೀಪ್ ಮತ್ತೆ ಅವರ ಟೀಮ್ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರೆಲ್ಲ ಸೇರಿ ಏನ್ ಮಾಡ್ತಾರೆ ಎಲ್ಲರೂ ಎಲ್ಲ ಅಧಿಕಾರಿಗಳೇ. ನಾವು ಮೊದಲನೇ ಖುಷಿ ಆಯ್ತು ಇಷ್ಟು ಜನ ನಮ್ಮ ನಾಗರಿಕ ಬಂಧುಗಳು ನಮ್ಮ ಒಂದು ಪೊಲೀಸ್ ಕಾರ್ಯಕ್ರಮಕ್ಕೆ ಬಂದಿರೋದು. ಇತ್ತೀಚಿನ ದಿನಗಳಲ್ಲಿ ಎಲ್ಲಾನು ಗೊತ್ತಿರಬೇಕು, ಈ ಮುಂಚೆ ಹದಿನೈದು ಇಪ್ಪತ್ತು ವರ್ಷ ಮೂವತ್ತು ನಲವತ್ತು ವರ್ಷ ಹಿಂದ್ಗಡೆ ಹಿಂದಗಡೆ ಹಳ್ಳಿಗಳಲ್ಲಿ ಎಲ್ಲಾ ಕಡೆನೂ ಸಹ ಇದೇ ತರ ನಾಟಕಗಳನ್ನ ಮೂರು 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 ತಿಂಗಳು ನಾಲ್ಕು ತಿಂಗಳು ಐದು ತಿಂಗಳು ಪ್ರಾಕ್ಟೀಸ್ ಮಾಡಿ ಯಾವ್ದಾದ್ರು ಒಂದು ವಿಶೇಷವಾದ ಹಳ್ಳಿನಲ್ಲಿ ಹಬ್ಬಗಳಲ್ಲಿ ಒಬ್ರು ನಮ್ಮ ಮಾಸ್ಟರ್ ಸಹ ಇದ್ದಾರೆ, ಇವನು ಒಂದು ಈ ಒಂದು ನಾಟಕನ ಇವನು ಗೈಡ್ ಮಾಡಿ ಡೈರೆಕ್ಟ್ ಮಾಡಿರುವಂತವ್ರು. ಈ ತರ ಒಂದು ಗುರುಗಳನ್ನ ಇಟ್ಕೊಂಡ್ಬಿಟ್ಟು ಸಂಜೆ ಸಮಯದಲ್ಲಿ ಪ್ರಾಕ್ಟೀಸ್ ಮಾಡ್ಕೊಂಡ್ಬಿಟ್ಟು ಒಂದು ವಿಶೇಷ ಹಬ್ಬದಲ್ಲಿ ಒಂದು ಇಯರ್ಸ್ ಬ್ಯಾಕ್ ಇದೇ ತರ ವಾತಾವರಣ ನಾನು ನೋಡಿದ್ದೇನೆ. ನಮ್ಮ ಸ್ಕೂಲ್ ಇತ್ತು, ನಮ್ದು ಪ್ರಾಥಮಿಕ ಸ್ಕೂಲು. ಆ ಸ್ಕೂಲ್ ಮುಂದೆ ಪ್ರಾಕ್ಟೀಸ್ ಮಾಡ್ತಾ ಇದ್ರು. ಈವ್ನಿಂಗ್ ಒಂದು ಆರು ಗಂಟೆ ಮೇಲೆ ಎಲ್ಲ ಹೊಲ ಮನೆ ಎಲ್ಲ ಕೆಲಸ ಮುಗಿಸ್ಕೊಂಡು ಬಂದ್ಬಿಟ್ಟು ಆರು ಏಳು ಗಂಟೆ ಮೇಲೆ ಶುರು ಮಾಡಿ ಒಂಬತ್ತು ಗಂಟೆ ಹತ್ತು ಗಂಟೆ ತನಕ ತನಕ ಪ್ರಾಕ್ಟೀಸ್ ಮಾಡ್ಕೊಂಡು ಎವ್ರಿ ಇಯರ್ ಒಂದೊಂದು ಇವೆಂಟ್ ಮಾಡ್ತಾ ಇದ್ರು. ಆದ್ರೆ ಅದು ಗ್ರಾಜುವಲ್ ಆಗಿ ನಿಧಾನವಾಗಿ ಅದು ನಶಿಸ್ತಾ ಇದೆ. ಇಷ್ಟು ಎಲ್ಲ ಹಳ್ಳಿಗಳಲ್ಲೂ ರೆಗ್ಯುಲರ್ ಆಗಿ ಪ್ರಾಕ್ಟೀಸ್ ಇದ್ದಿದ್ದು ಬಹಳ ಕಡಿಮೆ ಆಗ್ಬಿಟ್ಟಿದೆ. ಈ ನಮ್ಮ ಪೊಲೀಸ್ ಅಧಿಕಾರಿ ಸಿಬ್ಬಂದಿಗಳು ಇಂಥ ವಿಶೇಷವಾದ ಒಂದು ಒಂದು ನಾಟಕವನ್ನ ಈ ಕೆಲಸದ ಒತ್ತಡ ಒತ್ತಡದ ಮಧ್ಯದಲ್ಲೂ ಸಹ ಇದೊಂದು ಆರ್ಟ್ ಮತ್ತೆ ಕಲ್ಚರ್ ಅಂತ ಹೇಳಲಿಕ್ಕೆ ಬಯಸ್ತೇನೆ ನಾನು. ಇದನ್ನ ಒಂದು ಅದಕ್ಕೊಂದು ವಿಶೇಷವಾದ ಒಂದು ಅಭಿರುಚಿ ಬೇಕು. ಇದನ್ನ ಒಂದು ಹೋಗಿ ಕೂತ್ಕೊಂಡು ನೋಡುವಂಥದ್ದೇ ಒಂದು ಕೆಲಸ. ಅದ್ರ ಜೊತೆಗೆ ತಿಂಗಳುಗಟ್ಟಲೆ ಪ್ರಾಕ್ಟೀಸ್ ಮಾಡಿ ಅದನ್ನ ಇಲ್ಲಿ ಅಭಿನಯಿಸ್ ಅಭಿನಯ ನಿಮ್ಮ ಮುಂದೆ ಅಭಿನಯ ಮಾಡ್ಲಿಕ್ಕೆ, ಅದನ್ನ ಒಂದು ಡೆಮಾನ್ಸ್ಟ್ರೇಟ್ ಮಾಡ್ಲಿಕ್ಕೆ ಬಂದು ಏನ್ ನಿಂತಿದ್ದಾರೆ, ಆ ಒಂದು ವಿಶೇಷವಾದ ಒಂದು ಅಭಿರುಚಿ ಇದ್ರು ಮಾತ್ರ ಇದು ಮಾಡಿ ಇದನ್ನ ಮಾಡ್ಲಿಕ್ಕೆ ಸಾಧ್ಯ. ಹಾಗಾಗಿ ನಮ್ಮ ಈ ಒಂದು ಏನು ನಮ್ದು ಪೊಲೀಸ್ ಇಲಾಖೆಯ ರೆಗ್ಯುಲರ್ ಕಾರ್ಯ ಕೆಲಸಗಳಿರ್ತವೆ, ಅದ್ರ ಮಧ್ಯದಲ್ಲೂ ಸಹ ಟೈಮ್ ಮಾಡಿಕೊಂಡು ಇದಕ್ಕೆ ಒಂದು ಒತ್ತು ಕೊಟ್ಟು ಪ್ರಾಕ್ಟೀಸ್ ಮಾಡ್ಕೊಂಡು ಬಂದು ನಿಮ್ಮ ಮುಂದೆ ಏನು ಪ್ರೆಸೆಂಟ್ ಮಾಡ್ಲಿಕ್ಕೆ ಮಾಡ್ತಾ ಇದ್ದಾರೆ, ಅವ್ರಿಗೆ ನಾನು ವಿಶೇಷವಾದ ನಮ್ಮ ಅದನ್ನ ಬಿಟ್ಟು ಈಗ ಸ್ವಲ್ಪ ಚಳಿ ಚಳಿ ಇರೋ ಕಾಲ ಅಂತ ಟೈಮ್ನಲ್ಲಿ ಇಷ್ಟು ಜನ ಹಿರಿಯರು, ಹೆಂಗಸರು, ಮಕ್ಕಳು ಇಷ್ಟು ಜನ ಬಂದು ಏನ್ ಸೇರ್ತಾ ಇದ್ದೀರಾ, ನಂಗೆ ಬಹಳಷ್ಟು ಸಂತೋಷ ಆಗ್ತಾ ಇದೆ. ಆ, ಈಗ ಏನು ಇದನ್ನ ಈಗ ಎಲ್ಲರೂ ನೀವು ಬಂದಿರುವಂತದ್ದು ಒಂದು ನಾಟಕವನ್ನ, ಇದೊಂದು ವಿಶೇಷ ಪ್ರದರ್ಶನ ನೋಡ್ಲಿಕ್ಕೆ, ಹಾಗೆ ನಾನು ಹೆಚ್ಚಿನದಾಗಿ ತಗೊಳ್ಳೋದು ಮಾತ್- ಹೆಚ್ಚಿನದಾಗಿ ನಾನು ಮತ್ತೆ ಮಾತಾಡ್ಲಿಕ್ಕೆ ಇಷ್ಟಪಡೋದಿಲ್ಲ. ಉದ್ಘಾಟನೆ ಮಾಡಿದ್ದೇನೆ. ಇದೇ ರೀತಿ ನಮ್ಮ ಅಧಿಕಾರಿಗಳು ವಿಶೇಷವಾದ ಒಂದು ಈ ತರ ಒಂದು ಕಾರ್ಯಕ್ರಮಗಳನ್ನ ಎಲ್ಲ ಕಡೆನೂ ಆ, ಮಾಡ್ಲಿ. ಮತ್ತೆ ಇದೊಂದು ಬಹಳ ಒಳ್ಳೆಯ ಒಂದು ವಿಷಯ ಅಂತ ಹೇಳ್ತಾ, ಮತ್ತೊಮ್ಮೆ ಇದು ಬಹಳ ಚೆನ್ನಾಗಿ ನಮ್ಮ ಅಧಿಕಾರಿ ಸಿಬ್ಬಂದಿಗಳು ಇಲ್ಲಿ ಪರ್ಫಾರ್ಮೆನ್ಸ್ ನ ಮಾಡ್ಲಿ. ಅದನ್ನ ನಿಜವಾಗ್ಲೂ ಹೆಚ್ಚಿನ ನೀವು ಕೂತ್ಕೊಂಡು ಆನಂದಿಸಿ ಆನಂದ್ ಆನಂದಿಸಿ ಮತ್ತೆ ಅದಕ್ಕೆ ಪ್ರೋತ್ಸಾಹವನ್ನ ಮಾಡಿ ಅಂತ ಹೇಳ್ತಾ, ಈ ಒಂದು ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಸಹ ಒಂದು ಧನ್ಯವಾದಗಳನ್ನ ಹೇಳ್ತಾ ನನ್ನ.
ಇರಲಿ ಇರಲಿ, ಮುಂದೆ ಹೋಗಿ ನೋಡು. ಒಂದೊಮ್ಮೆ ಈಗ ದಪ್ಪನೇ ಎನ್ನುವ ಅರ್ಥವಾಯಿತು. ಫಲ ಫಲ ರಕ್ಷಕರೇ, ಫಲ.
ಪಿ ಎಸ್ ಅನ್ನು ಪಾಸ್ ಮಾಡ್ಕೊಂಡು ಈಗ ದಕ್ಷಿಣ ವಲಯದ I G P ಸಾಹೇಬರಾಗಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಸರ್ಗೆ ಸನ್ಮಾನ ಕಾರ್ಯಕ್ರಮ ನಡೀತಾ ಇದೆ. ಧನ್ಯವಾದಗಳು ಸರ್, ನೀವು ಇಲ್ಲಿ ತನಕ ಬಂದಿದ್ದು. Thank you madam. ಶ್ರೀಯುತ I G P ಸಾಹೇಬರಿಗೆ ಸನ್ಮಾನ ಮಾಡಿದಂತಹ ಎಸ್ ಪಿ ಮೇಡಮ್ ಅವರಿಗೆ ಭಾವಿಸ್ಕೊಳ್ತೇನೆ. ಮೂರು ಜನ I P S ಅಧಿಕಾರಿಗಳನ್ನ ನಾವು ಒಂದೇ ವೇದಿಕೆಯಲ್ಲಿ ನೋಡುವಂತಹ ಸದಾವಕಾಶವನ್ನ ಪೊಲೀಸ್ ವರ್ಗದವರು ನಮಗೆ ಮಾಡಿಕೊಟ್ಟಿದ್ದಾರೆ. ಈಗ ಮಹಮ್ಮದ್ ಸುಯುತ ಮೇಡಮ್ ಅವರಿಗೆ ಸನ್ಮಾನ ಕಾರ್ಯಕ್ರಮ ನಡೀತಾ ಇದೆ. ಮೇಡಮ್ ಅವರಿಗೆ ಇನ್ಸ್ಪೆಕ್ಟರ್ ವಸಂತ್ ಮತ್ತು ಸಬ್ ಇನ್ಸ್ಪೆಕ್ಟರ್ ಕಾವ್ಯ ಮೇಡಮ್ ಅವರು ಅಭಿಜಿತ್ ಮತ್ತು ರಮೇಶ್ ಪಿ ದಯವಿಟ್ಟು ಸನ್ಮಾನಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ಪೊಲೀಸ್ ಅಧೀಕ್ಷಕರು ಹಾಸನ ಜಿಲ್ಲೆ ಹಾಸನ ಸೈಬರ್ ಕ್ರೈಮ್ ಬಗ್ಗೆ ಅವ್ರು ಮಾತಾಡಬೇಕಾಗಿತ್ತು, ಸೈಬರ್ ಮಾಡ್ತಾ ಇದ್ದಾರೆ. ರವಿ ಪ್ರಸಾದ್ ಅವರಿಗೆ ಸನ್ಮಾನ ಮಾಡಬೇಕು ಅಂತ ಹೇಳಿ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ಪಾಲಾಕ್ಷರವರು ಪೊಲೀಸ್ ಉಪಾಧೀಕ್ಷಕರು ಡಿ ಎ ಆರ್ ಹಾಸನ ತಾಲೂಕು ನೌಕರ ಸಂಘದ ಅಧ್ಯಕ್ಷರು.
ಅಂತಹ ಎಲ್ಲರಿಗೂ ಸಹ ಧನ್ಯ.
ಮಾಧವನರ ಮನೆಯು ಮನಗೆ ಮುಖವದೊಡೆ ಕಾಣೆನು ಸರಿಸಾಟಿಯ ಮೂರು ಲೋಕದೋಳ್. ಮಾಧವನರ ಮನೆಯು ಮನಗೆ ಮುಖವದೊಡೆ ಕಾಣೆನು ಸರಿಸಾಟಿಯ ಮೂರು ಲೋಕದೋಳ್, ಕಾಣಲು ಸರಿಸಾಟಿಯ ಮೂರು ಲೋಕದೋಳ್.
ಮೋಹನ ಮುರುಳಿ ಗಾನವಾಹಿನಿ ಭಾಮಿನಿ ರುಕ್ಮಿಣಿ ಪಾರಿನ ಮನದಿ ಮೋಹನ ಮುರುಳಿ ಗಾನವಾಹಿನಿ. ಮೃದು ಮಧುರಾದರ ಮಧುರ ಭಾಷಿಣಿ ಮಾಧವ ಹೃದಯ ಮಹದಾನಂದ ರೂಪಿಣಿ.